ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿರುವಂತಹ ದುಷ್ಟಶಕ್ತಿಯನ್ನು ಹಾಗೆ ನರದೃಷ್ಟಿಯನ್ನು ಕಡಿಮೆ ಮಾಡಿಕೊಳ್ಳಲು ತುಂಬ ಪುರಾತನವಾದಂತಹ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರವನ್ನು ಹೇಗೆ ಮಾಡೋದು ಹಾಗೆ ಇದಕ್ಕೆ ಏನೇನು ಬೇಕು ಅನ್ನೋದನ್ನು ಇವಾಗ ನೋಡ್ಕೊಳ್ಳೋಣ ಬನ್ನಿ. ಈ ಒಂದು ಪರಿಹಾರ ಮಾಡೋದಕ್ಕೆ ನಿಮಗೆ 2 ಕೋಳಿ ಮೊಟ್ಟೆಗಳು ಬೇಕಾಗತ್ತೆ. ಈ 2 ಕೋಳಿ ಮೊಟ್ಟೆಗಳನ್ನು ನೀವು ತಗೊಳ್ಬೇಕು. ಇನ್ನು ಈ ಒಂದು ಪರಿಹಾರವನ್ನು ಯಾವ ಸಮಯದಲ್ಲಿ ಮಾಡಬೇಕು, ಯಾವ ದಿನ ಮಾಡಬೇಕು ಅಂತ ಕೇಳೋದಾದರೆ, ಈ ಪರಿಹಾರಕ್ಕೆ ಸೂಕ್ತವಾದಂತಹ ದಿನ ಅಂತಂದರೆ ಅದು amavasya. amavasye ದಿನ ಸಂಜೆ 6:30ಗೆ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ಪರಿಹಾರವನ್ನು ಯಾರೆಲ್ಲ ಮಾಡ್ಕೊಳ್ಬೋದು ಅಂತ ಕೇಳೋದಾದರೆ, ಮನೆಯಲ್ಲಿ ಪದೇ ಪದೇ ಜಗಳಗಳು, ಮನಸ್ತಾಪಗಳು, ಕದನಗಳು ಶುರುವಾಗ್ತಾ ಇರುತ್ತೆ. ಸುಮ್ಮನೆ ಚಿಕ್ಕ ವಿಷಯಕ್ಕೂ ದೊಡ್ಡ ದೊಡ್ಡದಾಗಿ ಜಗಳ ಆಗುವಂಥದ್ದು, ಮನೆಯಲ್ಲಿ ಪದೇ ಪದೇ ಕಿರಿಕಿರಿಗಳು, ಮನಸ್ತಾಪಗಳು ಹೆಚ್ಚಾಗ್ತಾ ಇರುವಂಥದ್ದು ನಿಮಗೆ ಗೊತ್ತಾಗುತ್ತೆ. ಮನೆಯಲ್ಲಿ ಏನೋ ಸರಿ ಇಲ್ಲ ಅಂತ ಗೊತ್ತಾದಾಗ ಈ ಒಂದು ಪರಿಹಾರವನ್ನು ನೀವು amavasye ದಿನ ಮಾಡ್ಕೊಳ್ಬೇಕಾಗತ್ತೆ. ಮೊದಲೇ ಹೇಳ್ದಾಗೆ ಈ ಪರಿಹಾರ ಮಾಡೋದಕ್ಕೆ 2 ಮೊಟ್ಟೆಗಳು ಬೇಕು. ಈ 2 ಮೊಟ್ಟೆಗಳನ್ನು ನೀವು ಸಂಜೆ 6:25ಕ್ಕೆ ತಗೊಂಡು ಈ ಕೋಳಿ ಮೊಟ್ಟೆಗಳ ಮೇಲೆ ಒಂದು ಕಾಡಿಗೆಯಿಂದ, ಅಂದರೆ ನೀವು ಕಣ್ಣಿಗೆ ಹಚ್ಕೊಳ್ತೀರಲ್ಲ ಕಾಡಿಗೆ, ಆ ಕಾಡಿಗೆಯಿಂದ ಈ ಮೊಟ್ಟೆಯ ಮೇಲೆ ಇಂಟು ಮಾರ್ಕ್ ಬರಿಬೇಕು. ನಾನಿವಾಗ ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಕಾಡಿಗೆಯಿಂದ ಇಂಟು ಮಾರ್ಕನ್ನು 2 ಮೊಟ್ಟೆಗಳ ಮೇಲೆ ಬರೆದು ಎಡಗೈಯಲ್ಲಿ ಈ 2 ಮೊಟ್ಟೆಗಳನ್ನು ನೀವು ಇಟ್ಕೊಂಡು ನಿಮ್ಮ ಮನೆಯಲ್ಲಿ ಎಷ್ಟು ರೂಮ್ಗಳಿದೆಯೋ ಅಷ್ಟು ರೂಮ್ಗಳಿಗೂ ಕೂಡ ನೀವು ಓಡಾಡ್ತಾ ಬರಬೇಕು, ಅಂದರೆ ನಡೆದಾಡಬೇಕು. ನಿಮ್ಮ ಮನೆಯಲ್ಲಿ ಇರುವಂಥ ಹಾಲು, ಕಿಚನ್ನು, ಬಾತ್ರೂಮು, ಟಾಯ್ಲೆಟು, ರೂಮ್ಗಳು ಎಕ್ಸ್ಟ್ರಾ ಎಷ್ಟು ರೂಮ್ ಇರುತ್ತೋ, ಒಂದು ರೂಮ್ ಇರಲಿ, 2 ರೂಮ್ ಇರಲಿ, ಎಷ್ಟೇ ರೂಮ್ ಇದ್ರೂ ಆ ರೂಮಲ್ಲೆಲ್ಲ ಸುಮ್ಮನೆ ಕೈಯಲ್ಲಿ ಆ ಮೊಟ್ಟೆಗಳನ್ನು, ಎಡಗೈಯಲ್ಲಿ ಆ ಮೊಟ್ಟೆಗಳನ್ನು ಇಟ್ಕೊಂಡು ಓಡಾಡ್ತಾ ಬರೋದಷ್ಟೇ. ಆನಂತರ ಮನೆಯಿಂದ ಹೊರಗಡೆ ಬಂದು 3 ಸಲ ಈ ಮೊಟ್ಟೆಗಳನ್ನು ಎಡಭಾಗಕ್ಕೆ ದೃಷ್ಟಿ ನಿವಾಳಿಸ್ಬಿಟ್ಟು ಈ ರೀತಿ ಈ ಮೊಟ್ಟೆಗಳನ್ನು ತಗೊಂಡೋಗಿ 3 ದಾರಿ ಕೂಡೋ ಅಂಥ ಕಡೆ ಹಾಕ್ಬಿಟ್ಟು ಬರಬೇಕಾಗತ್ತೆ. ಹಾಕಿ ಬರುವಾಗ ನೀವು ಅದನ್ನು ಹಿಂದೆ ತಿರುಗಿ ನೋಡಬಾರ್ದು. ಹಾಗೆ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ತಾ ಇರ್ತೀರಲ್ಲ, ಅದನ್ನು ಯಾರ ಜೊತೆ ಕೂಡ ಹೇಳ್ಕೊಳ್ಬಾರ್ದು. ನಾನಿವಾಗ 3 ದಾರಿ ಕೂಡೋ ಹತ್ರ ಈ ಒಂದು ಮೊಟ್ಟೆಗಳನ್ನು ಹಾಕಿ ಬರೋದಕ್ಕೆ ಹೇಳಿದೆ. ಅದು ಯಾವ ದಾರಿ ಆಗಿರಬೇಕು ಅಂತಂದರೆ, ನೀವು ಪದೇ ಪದೇ ಆ ದಾರಿಯಲ್ಲಿ ಓಡಾಡೋ ಅಂಥ ಕಡೆ ಹಾಕಬಾರ್ದು. ಸ್ವಲ್ಪ ದೂರಕ್ಕೆ ಹೋಗಿ ಅಲ್ಲಿ ನೀವು ಮತ್ತೆ ತಿರುಗಾಡದೇ ಇರುವಂತಹ ಕಡೆ ಹಾಕಿ ಬರಬೇಕಾಗತ್ತೆ. ಅಟ್ಲೀಸ್ಟು ಒಂದು ವಾರದ ಮಟ್ಟಿಗೆ ಆದರೂ ನೀವು ಆ ರೋಡಲ್ಲಿ ಓಡಾಡಬಾರ್ದು. ಮೊದಲೇ ಹೇಳ್ದಾಗೆ ತುಂಬ ಪುರಾತನವಾದಂತಹ ಒಂದು ಪರಿಹಾರ ಇದು. ತುಂಬ ಹಿಂದಿನ ಕಾಲದಿಂದಲೂ ಕೂಡ ಇದನ್ನು ಮಾಡಿಕೊಂಡು ಬಂದಿದ್ದಾರೆ. ಇದು ತುಂಬಾ ಪವರ್ಫುಲ್ ಆದಂತಹ ಒಂದು ಪರಿಹಾರ, ಅದ್ಭುತ ರಿಸಲ್ಟ್ಗಳನ್ನ ನಿಮಗೆ ಕೊಡುತ್ತೆ. ಮನೆಯಲ್ಲಿ negativeenergy ಅಥವಾ ನಕಾರಾತ್ಮಕ ಶಕ್ತಿ ಅಂತ ಏನು ಕರಿತೀವಲ್ಲ, ಇದು ಹೆಚ್ಚಾದಾಗ ಆ ಮನೆಯಲ್ಲಿ ಜಗಳಗಳು, ಕದನಗಳು ಶುರುವಾಗತ್ತೆ. ಹಾಗೆಯೇ ಯಾರಾದರೂ ಕೆಟ್ಟದ್ದು ಮಾಡಿಸಿದ್ರೆ, ಅಂದರೆ blackmagic ಅಂತ ಏನು ಕರಿತೀರಲ್ಲ, ಅದೆಲ್ಲ ಆಗಿದ್ರೂ ಕೂಡ ಈ ರೀತಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಅದೆಲ್ಲವೂ ಕೂಡ ಕಡಿಮೆ ಆಗತ್ತೆ. ಈ ಪರಿಹಾರವನ್ನು ನೀವು amavasye ಎಂದು ಮಾಡ್ಕೊಳ್ಬೋದು. amavasye ದಿನ ಆಗಲ್ಲ ಅನ್ನೋರು ಭಾನುವಾರಗಳಂದು ಕೂಡ ಮಾಡ್ಕೊಳ್ಬೋದು. ಇವತ್ತಿನ ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye. Thank you for watching.